ಇದ್ದೀನಿ.
ಇಲ್ಲಿ ವಿಡಿಯೋ ಪ್ರಾಹಿಬಿಟೆಡ್, ಇದು ಪ್ರೈವೇಟ್ ಇದು.
ಸರ್ ಇರಿ ಇರಿ ಸರ್, ನೀವು ಪ್ರೈವೇಟ್ ಹಾಸ್ಪಿಟಲ್.
ಇಲ್ಲ ಇಲ್ಲ, ನೀವು ಹಂಗಾದ್ರೇನೆ ನೀವು ಲೀಗಲ್ ಆಗಿ ನೋಟ್ ಮಾಡಿ.
ಹ್ಞೂ ಆಯ್ತು, ಹೇಳಿ ಹೇಳಿ, ನೀವು ನೀವು ಹೇಳಿ ಸರ್, ಮಾತಾಡಿ, ನೀವು ಹೇಳಿ, ಆಮೇಲೆ ಮಾತಾಡಿ.
ಇಲ್ಲ, ಇದು ಇದು ಇದಿಲ್ಲ, ಇದು ಇದಿಲ್ಲ. Sir, without permission without permission you are recording video in a private in a private sector.
ಈಗ ನಾನು ನೀವು ಹೇಳಿದ್ರಲ್ಲ ಈ video sir, ನಿಮ್ಮ C C camera ಎಲ್ಲಿದೆ ನಾನು ಅಲ್ಲಿ ಮಾಡ್ಬೋದು Sir. ಇದು C C camera ಎಲ್ಲಿದೆ ಅಲ್ಲಿ ಮಾಡ್ಬೋದು.
So it is I C U, it's a prohibited area.
ಹಾಗಾದ್ರೆ ನಾವು ಕಳಿಸಿ ನಮ್ಮ ಪೇಷಂಟ್ನ, ನಾವು ಕೇಳ್ತಾರೆ ಡಿಸ್ಚಾರ್ಜ್ ಮಾಡಿ, ನಾವು ನಿಮಗೇನು ಕೇಳ್ತಾ ಇಲ್ಲ, ಡಿಸ್ಚಾರ್ಜ್ ಮಾಡಿ ಸರ್.
ಹಾ ಸರ್, ರೈಟ್. ನೀವು ಸರ್, ನೀವು ನಾನು ಹೇಳೋದಕ್ಕೂ ನೀವು ಅರ್ಥ
ಹೌದಾ?
ಹೇಳಿ ಸರ್, ಹೇಳಿ ಸರ್, ಒಂದು ನಿಮಿಷ ಅಕ್ಕ, ಒಂದು ನಿಮಿಷ.
ಮಾಡ್ಕೊಂತ ಇಲ್ಲ. ಸೊ ವೆಯ್ಟ್ ಮಾಡಿ, ನಾವು ಕೊಡ್ತೀವಿ ಸರ್. ಅಟ್ಲೀಸ್ಟ್ ಈಗ ನೀವು ಒಂದು ರಿಕ್ವೆಸ್ಟ್ ಇಟ್ಟಿದ್ದೀರಾ, ನೀವೇ ಅರೇಂಜ್ ಮಾಡಿ ಇಲ್ಲೇ ಇರೋದು ಕೊಡೋದು ಬಿಟ್ಟು ನಾವು ಮಾತಾಡ್ಬಿಟ್ಟು ನಾನು
ಹ್ಞೂ ಮಾಡಿ ಮಾಡಿ ದಯವಿಟ್ಟು. ಹಾಂ,
ಏನು ಸರ್, ಒಂದು
ನಾನು ರೆಕಾರ್ಡ್
ಇವಾಗ ಮಾಡಿ, ಇರಿ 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 ಅಣ್ಣ,
ಅವರಿಂದ ಸರ್ ಮಾಡ್ತಾ ಇರೋದು ನೀವು?
ಫಿಫ್ಟೀನ್ ಅವರ
ಆಯಿತು, ಇವಾಗ ಇಮಿಡಿಯೇಟ್ಲಿ ಕಳಿಸಿ.
ಇಲ್ಲ, ನೀವು ಲೈವ್ ಮಾಡ್ತೀನಿ, ಇದು ಮಾಡ್ತೀನಿ, ರೆಸ್ಟ್ರಿಕ್ಟೆಡ್ ಏರಿಯಾ.
ಆಂಬುಲೆನ್ಸ್
ನೀವು ಹಂಗಿದ್ರೆ ಕಂಪ್ಲೇಂಟ್ ಕೊಟ್ಕೊಂಡಿರತ್ತೆ, ಅದ್ರ ಸೆಕೆಂಡ್ರಿ ಸರ್, ಆ ಸೆಕೆಂಡ್ ಅದು ನಾವು
ನೀವು ಕೊಡಿ ಸರ್, ಅದು ನೀವು ಕೊಡಿ ಸರ್. ಸರ್, ನಾವು
ಅಲ್ಲ,
ಕೊಡೋಣ ಸರ್,
ನೀವು ಕೊಡಿ
ನಾವು ಕಂಪ್ಲೇಂಟ್ ಕೊಡಕ್ ಹೋದ ಪೇಷಂಟ್ ಏನೇನು ಹೆಚ್ಚು ಕಮ್ಮಿ ಆದ್ಮೇಲೆ ಇಲ್ಲಿ
ಅದು ಕೊ ಅದು ಕೊಡೋದಕ್ಕೂ ಇನ್ನೊಂದಕ್ಕಾಗುತ್ತೆ ಸರ್.
ಸರ್. ಅದು ಪೇಷಂಟ್ ಟ್ರೀಟ್ಮೆಂಟ್ ಇಲ್ಲಿ ಇದ್ದಾರೆ. ನೀವು ಶಿಫ್ಟ್ ಮಾಡುವಾಗ ನೀವು ಶಿಫ್ಟ್ ಮಾಡುವಾಗ ಅದು ಎಲ್ಲ
ಟ್ರೀಟ್ಮೆಂಟ್ ಅಲ್ಲಿ ಇದಾರೆ ಗೊತ್ತು.
ಸರ್ ಟ್ರೀಟ್ಮೆಂಟಲ್ಲಿ
ಅರೇಂಜ್ಮೆಂಟ್ಸ್ ಅಲ್ಲಿ ಇರಬೇಕು
ಏನ್ ಎಷ್ಟು ಅವರ್ ಬೇಕು ಸೀರಿಯಸ್ ಪೇಷಂಟ್ಗ? ಈಗ ಒಂದ್ ಹಾಸ್ಪಿಟ್ಲ್ ಬಂದ್ರೆ ಎಮರ್ಜೆನ್ಸಿ ಇರುತ್ತೆ, ಜನರಲ್ ವಾರ್ಡು ಇರುತ್ತೆ ಅಲ್ಲ ಜನರಲ್
ಸರ್. ನೀವು ಲೈವ್ ಮಾಡಿದ್ರೆ ಸಪೋರ್ಟ್ ಮಾಡಂಗಿಲ್ಲ ಸರ್, ಸರಿನಾ?
ಆಯಿತು, ಅವ್ರು ಮಾತಾಡ್ತಾ ಇದ್ದಾರೆ, ನೀವು ಮಾತಾಡಿ.
ಇದು ಇದು ಪ್ರೈವೇಟ್ ಪ್ರೈವೇಟ್ ಸೆಕ್ಟರ್ ಅಲ್ಲಿ
ಆಯಿತು ಸರ್, ನಾನು ಮಾಡ್ತಾ ಇದ್ದೀನಿ, ನನ್ನ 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 ಸೇಫ್ಟಿಗೆ ನಾನು ಮಾಡ್ಕೊತೀನಿ, ನೀವು ಮಾಡಿ ಸರ್, ಮಾತಾಡಿ.
ನನ್ ನನ್ನ ಫೇಸಲ್ಲ ನೀವು ಮಾಡೋದಕ್ಕೆ ವಿಡಿಯೋಗಿಲ್ಲ.
ಹೌದು ಹೌದು, ಆಗುತ್ತೆ, ಯಾಕಾಗಲ್ಲ, ನಿಮ್ಮ ಹಾಸ್ಪಿಟ್ಲ್ ಇದು.
ಅದು ಬನ್ನಿ ನೀವು.
ನೋಡಿ ವೀಕ್ಷಕರೇ, ಏನಪ್ಪ, ಯಾಕೆ ಸರ್, ಯಾಕೆ ಸರ್, ಏನಾಗಿದೆ?
ಸರ್, ವಿಡಿಯೋ ಮಾಡಬೇಡ ಸರ್. ಸರ್, ವಿಡಿಯೋ ಎಲ್ಲ ಇಲ್ಲ ಫಸ್ಟ್.
ಆಯಿತು, ನೀವು ಹಂಗಿದ್ರೆ ತೊಗೊಂಬನ್ನಿ, ಈ ಏನು ವಿಡಿಯೋ ಮಾಡಬಾರ್ದು ಅಂತ ಕಳಿಸಿ.
ಫಸ್ಟ್ ಆಂಬ್ಯುಲೆನ್ಸ್ ಕಳಿಸಿ, ಪೇಷಂಟ್ ರೆಡಿ ಮಾಡಿ, ಪೇಷಂಟ್ ರೆಡಿ ಮಾಡಿ ಫಸ್ಟ್.
ನೋಡಿ ವೀಕ್ಷಕರೇ, ಇದು ನಮ್ಮ ಕಾವೇರಿ ಹಾಸ್ಪಿಟಲ್, ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಕೋನಪ್ಪನ ಅಗ್ರಹಾರ ಪಕ್ಕದಲ್ಲಿರುವ ಕಾವೇರಿ ಹಾಸ್ಪಿಟಲ್.
ಫೈವ್ ಮಿನಿಟ್ಸ್ ಹೇಳ್ತಾ ಇದೀವಿ ನಾವು, ಒಂದು ಮುಕ್ಕಾಲ್ ಅವರ್ ಇಂದ
ಏನಾಗಿದೆ ವಿಷಯ ಅಂದರೆ, ಮಧ್ಯಾಹ್ನ, ಒಂದು ನಿಮಿಷ ಸರ್, ಮಧ್ಯಾಹ್ನ ನೋಡಿ ಹೆಂಗಸರು ಪಾಪ ಅವರು.
ಏನ್ ಎಷ್ಟೊತ್ತಿಂದ ಎಷ್ಟು ಅವರ್ ಬೇಕು?
ಫಸ್ಟ್ ನೀವು ನೀವು ಈಗ
ಎಷ್ಟು ಅವರ್ ಬೇಕು ಪರ್ಮಿಷನ್ಗೆ?
ಫೈವ್ ಮಿನಿಟ್ಸ್
ಇಲ್ಲ ಇಲ್ಲ, ಅರ್ಜೆಂಟ್ ಇದೆ. ಸೆವೆನ್ ಫಿಫ್ಟೀನ್ ಒಳಗಡೆ
ಪ್ರೋಟೋಕಾಲ್ಸ್ ಇರುತ್ತೆ, ಫಾಲೋ ಮಾಡ್ಬೇಕೆಲ್ಲ.
ಸೆವೆನ್ ಫಿಫ್ಟೀನ್ ಒಳಗಡೆ ಅರೇಂಜ್ ಮಾಡಿ.
ಫಸ್ಟ್ ನೀವು ರಿಕ್ವೆಸ್ಟ್ ಕೊಟ್ರು, ನಾವು ಅದು ಏನಂತ ಮಾತಾಡ್ತೀವಿ.
ಗ್ರೇಸ್ ಟೈಮ್ ಗ್ರೇಸ್ ಟೈಮ್ ಅಂದ್ಬಿಟ್ಟು ಗಂಟೆ ಗಟ್ಟಲೆ ಮಾಡ್ಕೊಂಡು ಕೂತ್ಕೊಂಡ್ರೆ ಗ್ರೇಸ್ ಟೈಮ್ಗೆ ಪೇಷಂಟ್ ಏನೇನು ಹೆಚ್ಚು ಕಮ್ಮಿ ಆದ್ರೆ ಏನ್ ಕತೆ?
ಸಾರಿ ವೀಕ್ಷಕರೇ, ಈ ದಿನ ನಮ್ಮ ಗೊತ್ತಿರೋರಂಥ ಆಕ್ಸಿಡೆಂಟ್ ಆಗಿ ಬ್ರೈನ್ಗೆ ತಲೆ ತಲೆಗೆ ಹೊಡೆತಾಗಿರ್ತದೆ, ಬೈಕಲ್ಲಿ ಹೋಗ್ತಾ ಬಿದ್ದು ಅವ್ರನ್ನ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಕೋನಪ್ಪನ ಅಗ್ರಹಾರದ ಹತ್ರ ಕಾವೇರಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿರ್ತಾರೆ. ಅಡ್ಮಿಟ್ ಮಾಡಿದ್ಮೇಲೆ ಇಲ್ಲಿ ನನಗೆ ಸ ಇಲ್ಲಿ ಟ್ರೀಟ್ಮೆಂಟ್ ಏನು ಇಷ್ಟೊತ್ತಾದರೂ ಮಧ್ಯಾಹ್ನ ಎರಡು ಗಂಟೆಯಿಂದ ಈಗ ಸುಮಾರು ಎಷ್ಟನ ಟೈಮು ಏಳು ಹತ್ತಾಗಿದೆ, ತಮಗೆಲ್ಲ ಗೊತ್ತಾಗ್ತಾ ಇರುತ್ತೆ ಟೈಮು. ಏಳು ಹತ್ತಾದರೂ ಯಾವುದೇ ಟ್ರೀಟ್ಮೆಂಟ್ ಇಲ್ಲ, ಬರೀ I C ಯುಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಆಪ್ರೇಷನ್ ಮಾಡಬೇಕು, ಉಳಿಯೋದಿಲ್ಲ ಇನ್ನೊಂದು ಹೇಳ್ತಾ ಇದ್ದಾರಲ್ಲ, ನಮಗೆ ಬೇಡ, ದಯವಿಟ್ಟು ನಾವು ನಿಮಾನ್ಸ್ಗೋ ಇಲ್ಲದಿದ್ದರೆ ವಿಕ್ಟೋರಿಯಾಗೋ ಶಿಫ್ಟ್ ಮಾಡ್ಕೊತೀರಿ, ಈ ಥರ ನಿಮ್ಮ ಟ್ರೀಟ್ಮೆಂಟ್ ನಮ್ಗೆ ಇಷ್ಟ ಆಗಿಲ್ಲ, ದಯವಿಟ್ಟು ನಮಗೆ ಡಿಸ್ ಡಿಸ್ಚಾರ್ಜ್ ಮಾಡಿಕೊಡಿ ಅಂದರೆ ಒನ್ ಅವರಿಂದ ಪಾಪ ಪೇಷಂಟ್ ಕಡೆಯವರು ಎಲ್ಲ ನಮ್ಮ ರಿಲೇಟಿವ್ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಆಂಬುಲೆನ್ಸ್ ಇಲ್ಲ, ನನಗೆ ಅದಿಲ್ಲ ಇದಿಲ್ಲ, ಆಂಬುಲೆನ್ಸ್ ಬರೋದಕ್ಕೆ ಒನ್ ಅವರ್ ಆಗುತ್ತೆ, ನಮ್ಮ ಹತ್ರ ಇರೋ ಆಂಬುಲೆನ್ಸ್ ಕೊಡೋಕ್ಕಾಗೋದಿಲ್ಲ ಅಂತ ಇವರು ಉದಾಹರಣೆ ಉತ್ತರಗಳು ಕೊಟ್ಕೊಂಡು ಈ ಕಡೆಯಿಂದ ಆ ಕಡೆ ಓಡಾಡಿಕೊಂಡು ಪೇಷಂಟ್ನ ಇಲ್ಲೇ ನಮಗೆ ಒಂದು ಬಿಸ್ನೆಸ್ ಹೊಟ್ಟೋಯ್ತು ಅನ್ನೋ ಲೆಕ್ಕದಲ್ಲಿ ಇವ್ರು ಮಾತಾಡ್ತಾ ಇರೋದು ಎಷ್ಟು ಮಾತ್ರ ಸರಿ ಇಲ್ಲ. ಇಂಥ ಕಾವೇರಿ ಹಾಸ್ಪಿಟ್ಲ್ಗಳನ್ನು ಇಲ್ಲಿನ ಯಾರು ಇದಕ್ಕೆ ಟಿ ಎಚ್ ಒ ಆಗಿರ್ಬೋದು ಮತ್ತು ಡಿ ಎಚ್ ಒ ಆಗಿರ್ಬೋದು, ದಯವಿಟ್ಟು ಇಂಥ ಆಸ್ಪತ್ರೆಗಳ ಮೇಲೆ ಕಠಿಣ ಕ್ರಮ ಜರುಗಿಸ್ಬೇಕಾಗ್ತದೆ. ಇವ್ರ ಮೇಲೆ ನಾನು ಬರ್ತೀನಿ, ಇದ್ರ ಮೇಲೆ ಏನಿದೆಯೋ ರೈಟಿಂಗಲ್ಲಿ ಕೊಡೋದಕ್ಕೆ ದೂರ ಎಲ್ಲ ರೆಡಿ ರೆಡಿ ಆಗಿರ್ತೀನಿ. ದಯವಿಟ್ಟು ಸಾರ್ವಜನಿಕರಿಗೆ ಏನು ನಮ್ಮ ಪೇಷಂಟ್ಗೆ ನಮ್ಗೆ ಇಷ್ಟ ಇಲ್ಲ ಅಂದಾಗ ಅವರು ಇಮ್ಮಿಡಿಯೇಟಾಗಿ ಡಿಸ್ಚಾರ್ಜ್ ಮಾಡಿ ಕಳಿಸ್ಕೊಡ್ಬೇಕಾಗಿರೋದು ಅವರ ಆದ್ಯ ಕರ್ತವ್ಯ. ಆದರೆ ಇವರು ಮಾಡೋದಕ್ಕೆ ರೆಡಿ ಇಲ್ಲ ಅಂದಾಗ ಇಂಥ ಆಸ್ಪತ್ರೆಗಳು ಈ ನಮ್ಮ ಕರ್ನಾಟಕದಲ್ಲಿ ನಾಯಿ ಕೊಡೆಗಳಂತೆ ಎದ್ದಿದ್ದಾವೆ. ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಒಂದು ಇಲಾಖೆ ಅಂತಿದೆ, ಆರೋಗ್ಯ ಇಲಾಖೆ ಇದೆ. ಆರೋಗ್ಯ ಇಲಾಖೆಗೆ ಒಬ್ಬ ಮಿನಿಸ್ಟ್ರುಗಳಿಬ್ಬರು ಇದ್ದಾರೆ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇಂಥ ಸಾವುಗಳ ಟೈಮಲ್ಲಿ ಕೂಡ ಚೆಲ್ಲಾಟ ಆಡೋದು ಹಾಸ್ಪಿಟ್ಲ್ಗಳಲ್ಲಿ ಎಷ್ಟು ಮಾತ್ರ ಸರಿ? ಇಂಥ ಕಾವೇರಿ ಹಾಸ್ಪಿಟ್ಲ್ ಮೇಲೆ ಯಾಕೆ ಕ್ರಮ ಜರುಗಿಸ್ತಾ ಇಲ್ಲ? ನಾನು ಈ ಕಾವೇರಿ ಹಾಸ್ಪಿಟ್ಲಲ್ಲಿ ಜ ಕ್ರಮ ಜರುಗಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೋರಾಟ ಮಾಡೋದಕ್ಕೂ ರೆಡಿಯಾಗಿದ್ದೀನಿ. ದಯವಿಟ್ಟು ನಮ್ಮ ಕೆ ಆರ್ ಎಸ್ ಪಕ್ಷ ಏನಿದೆ, ಇದು ಇಂಥ ಅನ್ಯಾಯ ಅಕ್ರಮಗಳನ್ನು ಮೆಟ್ಟು ನಿಲ್ಲೋದಕ್ಕೆ ನಾವಿದ್ದೀರಿ. ಇಲ್ಲಿ ಯಾವುದೋ ರೀತಿಯಲ್ಲಿ ಬಂದೆ ನೋಡಿದೆ, ತುಂಬ ಹೊಟ್ಟೆ ಉರಿದೋಯ್ತು. ದೇವರಾಣೆಗೂ ಇಂಥ ದುಡ್ಡುಗೋಸ್ಕರ ಹಾಸ್ಪಿಟ್ಲ್ಗಳು ಅವ್ರು ಹೇಳ್ತಾರೆ ಆಗಲೇ ಒಂದು ಮಾತು, ನಾವು ಮೆಡಿಷನ್ ಎಲ್ಲ ಏನು ಆರ್ಡರ್ ಮಾಡಿಬಿಟ್ಟಿದ್ದೀರಿ, ಆ ಮೆಡಿಷನ್ ನಾವು ವಾಪಸ್ ಕೊಡೋಕ್ಕಾಗೋದಿಲ್ಲ, ಲಕ್ಷಾಂತರ ರೂಪಾಯಿ ಮೆಡಿಷನ್ ಈಗಾಗಲೇ ಒಂದೂವರೆ ಲಕ್ಷ ಕಟ್ಸ್ಕೊಂಡಿದ್ದೀರ ಸ್ವಾಮಿ, ಎರಡು ವಾರ I C L ಇಟ್ಟಿದ್ದೀರ, ಏನೇನೂ ಮಾಡಲಿಲ್ಲ ನೀವು, ಬರೀ I C L ಇಟ್ಕೊಂಡೇ ಕೂತ್ಕೊಂಡಿದ್ದೀರ. ಅಷ್ಟಕ್ಕೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕಟ್ಸ್ಕೊಂಡಿದ್ದಾರೆ. ಆದರೂ ಕೂಡ ಆಮೇಲೆ ಲೆಕ್ಕ ಹಾಕೋಣ, ದಯವಿಟ್ಟು ನಮ್ಮ ಪೇಷಂಟ್ನ ಡಿಸ್ಚಾರ್ಜ್ ಮಾಡಿಕೊಡಿ, ನಾವು ಮುಂದಿನ ಎಲ್ಲೋ ಒಂದು ಆಸ್ಪತ್ರೆಗೆ ಸೇರ್ಸೋಣ ಅಂತಂದರೆ ಎಲ್ಲಿಗೆ ಹೋಗ್ತೀರಾ, ಏನು ಮಾಡ್ತೀರಾ, ಯಾರ ಹತ್ರ ಮಾತಾಡಿದ್ದೀರಾ, ಇವ್ರಿಗೆ ಯಾಕೆ ಇವ್ರಿಗೆ ನಮಗೆ ಇಲ್ಲಿ ಟ್ರೀಟ್ಮೆಂಟ್ ಇಷ್ಟ ಇಲ್ಲ ಅಂದಾಗ ಕಳಿಸ್ಕೊಡ್ಬೇಕಾಗಿರುವ ಆಸ್ಪತ್ರೆ ಡಿಸ್ಚಾರ್ಜ್ ಮಾಡಿದಾಗ ಡಿಸ್ಚಾರ್ಜ್ ಮಾಡಿ ಕಳಿಸ್ಬೇಕಾಗಿರೋ ಇವ್ರ ಆದ್ಯ ಕರ್ತವ್ಯ ಯಾಕೆ ಮಾಡ್ತಾ ಇಲ್ಲ? ದುಡ್ಡುಗೋಸ್ಕರನೇ ಈ ಥರ ಸೈ ಮಾಡ್ತಾಯಿದ್ರೆ ಎಷ್ಟು ಮಾತ್ರ ಸರಿ ಆಸ್ಪತ್ರೆಗಳು? ದಯವಿಟ್ಟು ಸರ್ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳಿ. ಇದ್ರ ಬಗ್ಗೆ ಈ ಹಾಸ್ಪಿಟಲ್ ಬಗ್ಗೆ ಒಂದು ತನಿಖೆ ಆಗಲೇಬೇಕಾಗ್ತದೆ. ಈಗ ನಮಗೆಲ್ಲ ಗೊತ್ತಿರೋ ಕಾನೂನು ಗೊತ್ತಿರೋರಿಗೆ ಈ ಥರ ಆಟ ಆಡಿಸ್ತಾರಂದರೆ ಇನ್ನು ಅಮಾಯಕರಿಗೆ, ಬಡವರಿಗೆ, ಬಗ್ಗರಿಗೆ ಇವರು ಸುಳಿತಾರೆ. ಬಾಳೆ ಬಾಳೆ ಹಣ್ಣನ್ನು ಒಟ್ಟು ಸುಳ್ದಂಗೆ ಸುಳ್ಕೊಂಡು ಎಷ್ಟು ಬೇಕೋ ಅಷ್ಟು ದುಡ್ಡು ಕಿತ್ಕೊಂಡು ಕಳಿಸುವಂಥ ಹಾಸ್ಪಿಟ್ಲ. ದಯವಿಟ್ಟು ಇದನ್ನು ಈ ಕೂಡಲೇ ಕ್ರಮ ಜರುಗಿಸಿ ಸರ್. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೀರಿ, ಇದ್ರ ಮೇಲೆ ತನಿಖೆ ಮಾಡಿ. ನಾನು ನಿಮಗೆ ದೂರು ಕೊಡ್ತೀನಿ, ಈ ಇದ್ರ ಮೇಲೆ ತನಿಖೆ ಮಾಡಿ ಸೂಕ್ತ ಕ್ರಮ ಜರುಗಿಸಿ ಅಂತ ನಮ್ಮ ಡಿ ಎಚ್ ವರ್ಗಾಗಿರ್ಬೋದು ಮತ್ತು ಟಿ ಎಚ್ ವರ್ಗ ಇಬ್ಬರಿಗೂ, ಟಿ ಎಚ್ ವರ್ಗ ಮತ್ತು ಡಿ ಎಚ್ ವರ್ಗ ಇಬ್ಬರಿಗೂ ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.